ನಿರಂತರ ಸೇವಾ ಟ್ರಸ್ಟಿನ ಅಧ್ಯಕ್ಷರು ಆದಂಥ ಜೀವಿತೇಶ್ ಹದಿನೈದು ವರ್ಷಗಳಿಂದ ಸತತವಾಗಿ ಹಮ್ಮಿಕೊಂಡಿರುತ್ತಾರೆ. ಅದರ ಪರವಾಗಿ ಈ ದಿನ ಏನು ಇಪ್ಪತ್ತ ಏಳು ವಾರ್ಡುಗಳಾಯಿತು, ಸತತವಾಗಿ ಅಲ್ಲಿ ಅಲ್ಲಿ ತಿಂಗಳಿಗೊಂದು ಬಾರಿ ಗಿಡ ನೆಡ್ತಾ ಇದ್ವಿ. ಈಗ ನಮ್ಮೆಲ್ಲರ ಪ್ರೀತಿಯ ನಾಯಕರು ಆದಂತಹ ಎನ್ ಡಿ ಎ ಮೈತ್ರಿಕೂಟದ ಮಲ್ಲೇಶ್ ಬಾಬು ಅವರು ಜಯಶೀಲರಾಗಿರುತ್ತಾರೆ. ಆ ಒಂದು ಪರವಾಗಿ ಸತತ ನಮ್ಮ ಈ ಕಾರ್ಯಕ್ರಮ ಅವರ ಮುಖಾಂತರವಾಗಿ ನೆರವೇರಿಸಬೇಕು ಅಂತ ನಮ್ಮೆಲ್ಲರ ಅಪೇಕ್ಷೆಯಿಂದ.
ಮಲ್ಲೇಶ್ ಬಾಬು ಅವರು ಅತ್ಯಂತ ಒಂದು ಭಾರಿ ಮೆಜಾರಿಟಿನಲ್ಲಿ ಇವತ್ತು ಗೆದ್ದಿದ್ದಾರೆ. ಎರಡು ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡಿ ಕಡಿಮೆ ಅಂತರದಲ್ಲಿ ಸೋತರು. ಇವತ್ತು ಜನ ಅವ್ರನ್ನ ಕೈ ಹಿಡಿದು ನಿಲ್ಸಿದ್ದಾರೆ. ಇವತ್ತು ಅವರು ಅತ್ಯಂತ ಯಶಸ್ವಿಯಾಗಿ ಗೆದ್ದಿದ್ದಾರೆ. ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಿದ್ದಾರೆ. ಎಂಟನೇ ತಾರೀಕು ಅವ್ರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಿದ್ದಾರೆ. ಇವತ್ತು ಬಂಗಾರಪೇಟೆ ನಗರದಲ್ಲಿ ಒಂದು ಬಂಗಾರಪೇಟೆ ನಗರ ಬೆಂಗಳೂರಿಗೆ ತುಂಬ ಹತ್ತಿರದಲ್ಲಿರುವಂಥ ನಗರ. ಇನ್ನೊಂದು ಎಪ್ಪತ್ತು ಕಿಲೋಮೀಟರ್ ಎಂಬತ್ತು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ನಾವು ಬೆಂಗಳೂರು ಇದ್ದೀವಿ. ಇವತ್ತು ಇನ್ನೊಂದು ಹತ್ತು ವರ್ಷದಲ್ಲಿ ಅದು ಬೆಂಗಳೂರು ಸಮೀಪ ಬಂದ್ಬಿಡುತ್ತೆ. ಹಾಗಾಗಿ ನಾವು ಪ್ರತಿಯೊಂದು ಊರಲ್ಲೂ ಅಷ್ಟೇ, ಪ್ರತಿಯೊಂದು ಮನೆಯಲ್ಲೂ ಅಷ್ಟೇ ಒಂದು ಗಿಡ ನೆಡಬೇಕು ಅಂತ ಆಶಿಸ್ತಾ.
ಶುಭವನ್ನ ಬಯಸ್ತಾ, ಮುಂದಿನ ದಿನಗಳಲ್ಲಿ ನಮ್ಮ ಮಲ್ಲೇಶ್ ಅಣ್ಣ ಅವರು ಗೆದ್ದಿರೋದ್ರಿಂದ ಇನ್ನೂ ಬಂಗಾರಪೇಟೆಯಲ್ಲಿ ಏನೇನು ಪೆಂಡಿಂಗ್ ಇದೆಯೋ, ಯಾರೋ ಒಬ್ಬ ಪುಣ್ಯಾತ್ಮ ಬೆಳಗ್ಗೆ ಮಾತಾಡ್ತಾ ಹೇಳಿದ್ದಾರೆ, ಎಂ ಪಿ ಅವರು ಬರೀ ಹೆಸ್ರಿಗೆ ಮಾತ್ರ ಅಂತೇಳಿ. ಅವರು ಎಂ ಒಬ್ಬ ಎಂ ಪಿ ಮನ್ಸಿಟ್ರೆ, ಆ ಪಕ್ಷದ ಕಾರ್ಯಕರ್ತರಾಗಿರ್ಬೋದು, ಅವ್ರ ಮನ್ಸಿಟ್ರೆ ಏನು ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ಬೋದು ಅನ್ನೋದನ್ನ ನಾವು ಈ ಮುಖಾಂತರ ಮಾಡಿ ನೋಡಿಸ್ತೀರ.
ಏನು ಇವತ್ತು ನಾವೊಂದು ಸುಮಾರು ಹದಿನೈದು ವರ್ಷದಿಂದ ಗಿಡ ಉಳ್ತಾ ಇದ್ದೀವಿ. ಅದೇ ರೀತಿ ಬೇರೆಯವ್ರಿಗೂ ಮನೆ ಮುಂದೆ ಗಿಡ ಉಳೋ ಆಸೆ ಇರುತ್ತೆ, ಬಟ್ ಅವರು ಇಂಟ್ರೆಸ್ಟ್ ಕೊಡೋದಿಲ್ಲ. ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ, ಬಟ್ ಕೆಲಸರು ಪ್ರಾಬ್ಲಮ್ ಇರುತ್ತೆ. ಸೊ ಹಾಗಾಗಿ ಅವ್ರ ಮನೆ ಮುಂದೆ ಗಿಡ ಏನಾದರೂ ಉಳೋ ಅವಶ್ಯಕತೆ ನಮ್ಮನ್ನ.